ನಮಸ್ಕಾರ ಸ್ನೇಹಿತರೆ, ನಯಾಸ್ ಫಾರ್ಮಿಂಗ್ ಐಡಿಯಾಸ್ ಚಾನಲ್ಗೆ ತುಂಬ ಸ್ವಾಗತ. ಇವತ್ತು ಹಾವೇರಿಯಲ್ಲಿದ್ದೀವಿ. ರಾಣೆಬೆನ್ನೂರು ಹಾವೇರಿ ಮುಗಿಸ್ಕೊಂಡು ಇವತ್ತು ಧಾರವಾಡ ಹುಬ್ಳಿ ಕಡೆ ಹೋಗ್ತಾಯಿದ್ದೀವಿ. ಇವತ್ತು ನಾವು ಈ ಭಾಳಷ್ಟು ಕಡೆ ಡೈರಿ ಫಾರ್ಮಿಗೆ ಹೋದಾಗ ಸಮಸ್ಯೆಗಳು ನೋಡಿದ್ವಿ. ಕೆಲವೊಂದು ಸಮಸ್ಯೆಗಳನ್ನು ನೋಡಿ ಸಮಸ್ಯೆಗಳ ಪರಿಹಾರನೂ ಮಾಡಿದ್ದೀವಿ. ಏನು ಅಂದರೆ ಮೊದಲನೇಂತ ಬರ್ತಾ ಇರೋದು ಫೀಡ್ ಪ್ರಾಬ್ಲಮ್. ಗರ್ಭ ನಿಲ್ತಾ ಇಲ್ಲ, ಹಾಲಿನ ಇಳುವರಿ ಬರ್ತಾ ಇಲ್ಲ, ಗರ್ಭ ನಿಲ್ತಾ ಇಲ್ಲ. ಯಾಕೆ ನಿಲ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಅದನ್ನು ಹುಡ್ಕೊಂಡು ಹೋದಾಗ ಅಲ್ಲಿ ಮೇನ್ ಸಮಸ್ಯೆ ಇರೋದು ಫೀಡು. ಫೀಡಿಂದನೇ ಎಲ್ಲ ಆಗ್ತಾ ಇರೋದು. ಯೂರಿಯಾ ಕಂಟೆಂಟ್ ಫೀಡ್ ಹಾಕ್ತಾ ಇರೋದ್ರಿಂದ ಗರ್ಭಕೋಶಗಳು ಹಾಳಾಗ್ತಾ ಇದ್ದಾವೆ ಹಸುಗಳು. ನೆಕ್ಸ್ಟ್ ಗರ್ಭ ನಿಲ್ಲೋದು ಭಾಳ ಸಮಸ್ಯೆ ಆಗ್ತಾಯಿದೆ. ಹಾಲಿನ ಇಳುವರಿ ಸ್ವಲ್ಪ ಮೊದಲನೇದಾಗಿ ಸ್ವಲ್ಪ ಬಂದರೂ ಪರವಾಗಿಲ್ಲ, ನೆಕ್ಸ್ಟ್ ಏನಾಗ್ತಿದೆ ಅಂತ ಹೇಳಿದ್ರೆ ಗರ್ಭಕೋಶ ಸಮಸ್ಯೆ ಬರ್ತಾಯಿದೆ. ಸೊ ಅದಕ್ಕೋಸ್ಕರ ಏನಾಗಿದೆ ಅಂತೇಳಿ ನೋಡಿ, ಫಸ್ಟು ಕಾನ್ಸಂಟ್ರೇಷನ್ ಕೊಡಿ. ಫೀಡು ಫೀಡ್ ಇದೆಯಲ್ಲ, ಚೆನ್ನಾಗಿದ್ದರೆ ನಿಮ್ಮ ಡೈರಿ ಫಾರ್ಮ್ ಚೆನ್ನಾಗಿರುತ್ತೆ. ಫೀಡ್ ಬಗ್ಗೆ ಕಾನ್ಸಂಟ್ರೇಷನ್ ಕೊಡಿ. ಅದ್ರ ಬಗ್ಗೆ ಎಲ್ಲ ಮಾಹಿತಿ ನಾನು ಶೇರ್ ಮಾಡಿದ್ದೀನಿ, ಯಾವ ರೀತಿ ಫೀಡು ಏನು ಎತ್ತ ಎಷ್ಟು ಅಂತೇಳಿ. ಎಷ್ಟೋ ಕಡೆ ಆ ಪಂಜಾಬ್ ಫೀಡ್ ಕಳ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ಭಾಳ ಆರ್ಡರ್ಸ್ ಇದ್ದಾವೆ. ಆದರೂ ಎಷ್ಟಾಗತ್ತೆ ಅಷ್ಟು ಜನರಿಗೆ ಕಳಿಸ್ತಾ ಇದ್ದೀನಿ. ಹಾಲಿನ ಎಲ್ಲದು ಯಾವುದೂ ಸಮಸ್ಯೆ ಬರ್ತಾಯಿಲ್ಲ. ಒಂದು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ. ಗರ್ಭಕೋಶ ಆಗಲಿ ಯಾವುದೇ ರೀತಿ ಗರ್ಭ ನಿರೋಧ ಯಾವುದೂ ಸಮಸ್ಯೆ ಆಗ್ತಾಯಿಲ್ಲ. ಇಲ್ಲಿ ಸಮಸ್ಯೆ ಇರೋದು ನೋಡಿ, main urea content. Urea content feed ಆಗ್ತಾ ಇರೋದ್ರಿಂದ ಎಲ್ಲ ಥರದ್ದು ಸಮಸ್ಯೆಗಳು ಇದರಲ್ಲಿ ಬರ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಏನು ಮಾಡ್ಬೋದು ಮೊದಲನೇದಾಗಿ ಅಂತ ಹೇಳಿದಾಗ, ನಾವು ಫೀಡನ್ನು ಕರೆಕ್ಟಾಗಿ ಒಳ್ಳೆ ಫೀಡನ್ನು ಬಳಸೋದು ನೋಡೋಣ. ನೆಕ್ಸ್ಟು ನಮ್ಮ ಹೈನುಗಾರಿಕೆಯಲ್ಲಿ ಮೇನ್ ಇರೋದು ಫೀಡು ಮತ್ತು ಕರುಗಳ ಪಾಲನೆ. ಇವೆರಡು ಚೆನ್ನಾಗಿದ್ದಾಗ ನಮ್ಮ ಡೈರಿ ಫಾರ್ಮ್ ಇಂಪ್ರೂವ್ ಆಗುತ್ತೆ. ಇಷ್ಟು ಇಷ್ಟು ಕಡೆ ಓಡಾಡಿದಾಗ ಸಮಸ್ಯೆ ಬಂದಿರೋದು ಮೇನು ಡೈರಿ ಫಾರ್ಮ್ ಲಾಸ್ ಆಗುತ್ತೆ. ಲಾಸ್ ಯಾವ ರೀತಿ ಲಾಸ್ ಆಗುತ್ತೆ ನೋಡಿ, ನಾನು ಎಪ್ಪತ್ತೆಂಬತ್ತು ಫಾರ್ಮ್ ಮಾಡಿಕೊಟ್ಟಿದ್ದೀನಿ, ಒಂದು ಲಾಸ್ ಇಲ್ಲ. ಲಾಸ್ ಯಾಕಾಗತ್ತೆ ಅಂತ ಹೇಳಿದಾಗ ಮೇನ್ ಇರೋದು ನೀವು ಯಾವ ರೀತಿ ನಿರ್ವಹಣೆ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡು. ಎಷ್ಟು ನಾವು ಆದಾಯದಲ್ಲಿ ಎಷ್ಟು ಖರ್ಚನ್ನು ಎಷ್ಟು ಉಳಿಸ್ತೀವೋ ಅಷ್ಟು ಆದಾಯ ಗಳಿಸ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಅದಕ್ಕೋಸ್ಕರ ಬನ್ನಿ, ನಾನು ಈಗ ನಿಮ್ಮ ಧಾರವಾಡ ಕಡೆ ಹೊರಟಿದ್ದೀನಿ. ಈಗ ಯಾರ್ಯಾರು ಇದ್ದಾರೆ ದಯವಿಟ್ಟು ಫೋನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಫೋನ್ ಮಾಡ್ಕೊಂಡು ಯಾರ್ಯಾರು ಡೈರಿ ಫಾರ್ಮ್ ಕಡೆ ನಾನು ಬರ್ಬೇಕಂತ ಭಾಳ ಜನ ಫೋನ್ ಮಾಡಿದ್ದಾರೆ. ಅವರು ಸ್ವಲ್ಪ ನನಗೆ ವಾಟ್ಸಪ್ ಮುಖಾಂತರ ಸ್ವಲ್ಪ ಭೇಟಿ ಮಾಡಿ, ನಾನು ಅಲ್ಲಿಗೆ ನಿಮ್ಮ ಡೈರಿ ಫಾರ್ಮಿಗೆ ಬರೋ ಪ್ರಯತ್ನ ಪಡ್ತೀನಿ. ಇವತ್ತು ನಾಳೆ ಎರಡು ದಿನ ನಿಮ್ಮ ಬೆಳಗಾವಿ, ಹುಬ್ಳಿ, ಧಾರವಾಡ, ರಾಯಚೂರು, ಸಿಂದಗಿ ಎಲ್ಲ ಈ ಕಡೆ ಇರ್ತೀವಿ. ಓಕೆ ಸ್ನೇಹಿತರೆ, ಮೇನು ಆಹಾರದ ಕಡೆ ಸ್ವಲ್ಪ ಗಮನ ಕೊಡಿ. ಆಹಾರ ಚೆನ್ನಾಗಿದ್ದಾಗ ಸಿಂಪಲಾಗಿ ಫಲವತ್ತತೆ, ಭೂಮಿ ಫಲವತ್ತತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಯೂರಿಯಾ ಕಂಟೆಂಟ್ ಯೂಸ್ ಮಾಡೋದ್ರಿಂದ ಇಳುವರಿ ಚೆನ್ನಾಗಿ ಬರುತ್ತೆ, ಆ ಭೂಮಿಯ ಫಲವತ್ತತೆ ಕಳ್ಕೊಳತ್ತೆ. ಸೊ ಜಸ್ಟ್ ಇದೇ ರೀತಿ ಹಸುಗಳು ಅಷ್ಟೇ, ಹಾಲಿನ ಪ್ರಮಾಣ ಮೂರು ತಿಂಗಳು ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದಕ್ಕೆ ಗರ್ಭಕೋಶ ಸಮಸ್ಯೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಹಾಕಿರೋ ಬಂಡವಾಳ, ಹಸುಗಳ ಬಂಡವಾಳ ನಿಮಗೆ ಲಾಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಆ ಬಂಡವಾಳ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫೀಡ್ ಬಗ್ಗೆ ಕಾನ್ಸಂಟ್ರೇಷನ್ ಕೊಡಿ. ಎಲ್ಲ ಜಿಲ್ಲೆಯಲ್ಲೂ ನೋಡಿ ಫೀಡ್ ಕಳ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಎಷ್ಟಾಗತ್ತಷ್ಟು ಆದಷ್ಟು ಬೇಕಾದಷ್ಟು ಪ್ರಮಾಣ ಕೊಡೋಕ್ಕಾಗ್ತಾಯಿಲ್ಲ ನನಗೆ. ನಮ್ದು ಎಷ್ಟು ಬರುತ್ತೆ, ಒಂದು ಐವತ್ತು ನೂರು ಬ್ಯಾಗ್ ಬರುತ್ತೆ ನಮ್ಮ ಗಾಡಿಯಲ್ಲಿ. ಆ ಗಾಡಿಯಲ್ಲಿ ನಿಮಗೆ ಫೀಡ್ ಕೊಡೋ ಪ್ರಯತ್ನ ಪಡ್ತಾಯಿದ್ದೀನಿ. ನಾಲ್ಕು ಕೆ ಜಿ ಕೊಡೋ ಜಾಗ ಮೂರು ಜಾಗ ಮೂರು ಕೆ ಜಿ ಕೊಡಿ. ಎಲ್ಲ ರೀತಿಯ ಸೈಲೇಜು ಬಹಳ ಕಡಿಮೆ ದರದಲ್ಲಿ ನಾಲ್ಕು ರೂಪಾಯಿ ಐದು ರೂಪಾಯಿಂದ ಸೈಲೇಜ್ ಕೊಡ್ತಾಯಿದ್ದೀನಿ. ಮಾಡ್ಕೊಳ್ಳಿ, ಮಾಡ್ಕೊಂಡು ನೀವು ಇದರಿಂದ ಒಂದು ಹೈನುಗಾರಿಕೆಯಿಂದ ಮುಂದೆ ಬರಬೇಕು ಅನ್ನೋದೊಂದು ಒಂದು ಆಸೆ ಇದೆ ಸ್ನೇಹಿತರೆ. ಮೂರ್ನಾಲ್ಕು ತಿಂಗಳು ಭಾಳ ನನ್ನ ಕಷ್ಟ ಆಗಿಬಿಟ್ಟಿದೆ ನನಗೆ ಓಡಾಟ ಓಡಾಟದಲ್ಲಿ. ತಾವು ಇಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಧನ್ಯವಾದಗಳು. ನಾವು ನಿಮ್ಮ ಜೊತೆಗೆ ಯಾವತ್ತೂ ನಾನು ಇರ್ತೀನಿ. ನಿಮಗೇನು ಸಮಸ್ಯೆ ಇದ್ದರೂ ನೀವು ಕಾಲ್ ಮಾಡಿ, ನನಗೆ ವಾಟ್ಸಪ್ ಮಾಡಿ ಅಥವಾ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿ, ನಾನು ಇಮಿಡಿಯೇಟ್ಲಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಓಕೆ, ಧನ್ಯವಾದಗಳು.